ನಮಸ್ಕಾರ ವೀಕ್ಷಕರೇ, welcome to stocks Kannada. ಬನ್ನಿ, ನಾಳೆ nifty ಮತ್ತು ಬ್ಯಾಂಕ್ ನಿಫ್ಟಿ ಅನಲೈಸ್ ಮಾಡೋಣ ಬನ್ನಿ. ಇದು ನಿಫ್ಟಿದು ಡೈಲಿ ಚಾರ್ಟು ಸ್ನೇಹಿತರೆ. ಡೈಲಿ ಚಾರ್ಟ್ ನೋಡಿ, twenty two thousand seven hundred fifty ತ್ರೀಯಲ್ಲಿ close ಆಗಿದೆ ಮತ್ತು ಒಂದು ಹ್ಯೂಜ್ ರೆಸಿಸ್ಟೆನ್ಸ್ ಲೈನ್ ಹತ್ರ ಕ್ಲೋಸ್ ಆಗಿದೆ. ಆ ರೆಸಿಸ್ಟೆನ್ಸ್ ಯಾವುದು? Twenty three thousand twenty two thousand eight hundred ಒಂದು ಬಿಗ್ ರೆಸಿಸ್ಟೆನ್ಸ್ ಇದೆ ಮತ್ತು ಹ್ಯೂಜ್ ಕಾಲ್ ರೈಟರ್ಸ್ ಕೂಡ ಇದ್ದಾರೆ ಅಲ್ಲಿ. ಎಷ್ಟು? ಇಪ್ಪತ್ತೆರಡು ಸಾವಿರದ ಎಂಟುನೂರಲ್ಲಿ ಬಿಗ್ ರೆಸಿಸ್ಟೆನ್ಸ್ ಇದೆ. ಹಾಗೆ ಕಾಲ್ ರೈಟರ್ಸು ತುಂಬ ಇದ್ದಾರೆ. ಹೀಗಾಗಿ ಅಲ್ಲಿಂದ ಎರಡು ಸಲ ಮಾರ್ಕೆಟ್ ಏನಾಗಿದೆ, ರಿಜೆಕ್ಟ್ ಆಗಿದೆ ನೋಡಿ. ಒಂದು, ಎರಡು, ಎರಡು ಸಲ ರಿಜೆಕ್ಟ್ ಆಗಿದೆ. ಹೀಗಾಗಿ ಇದನ್ನು ಕ್ರಾಸ್ ಆಗೋದು ತುಂಬ ಕಷ್ಟ. It may take one or two days. Most probably ನಾಳೆ ಮತ್ತೆ ಇದೇ ಲೈನ್ ಹತ್ರ ಕ್ಲೋಸ್ ಆಗ್ಬೋದು. ಅದರ್ವೈಸ್ ಇನ್ನೊಂದು ಏನು ಇಂಪಾರ್ಟೆಂಟ್ ವಿಷಯ ಇದೆ ಅಂದರೆ, ಅಮೇರಿಕಾದ inflation ರೇಟು ತುಂಬ ಹೈ ಬಂದಿದೆ. ಸಿ ಪಿ ಐ ಡೇಟಾ ಏನಿದೆ ಅಲ್ಲ, ನಿನ್ನೆ ತುಂಬ ಹೈ ಬಂದಿದೆ. ಹೀಗಾಗಿ ಅಲ್ಲಿ ಹಣದುಬ್ಬರ ಜಾಸ್ತಿ ಆಗಿರೋದ್ರಿಂದ ಅಲ್ಲಿನ ಮಾರ್ಕೆಟೆಲ್ಲ ಫಾಲ್ ಆಗ್ತಾ ಇವೆ. ಅದು ಕೂಡ ಇಂಡಿಯನ್ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಆಗೋದ್ರಿಂದ ನಾಳೆ most probably gap down opening ಸಿಗ್ಬೋದು. ಗ್ಯಾಪ್ ಡೌನ್ ಓಪನಿಂಗ್ ಸಿಕ್ಕರೆ ಸಪೋರ್ಟ್ ಎಲ್ಲಿರುತ್ತೆ? Twenty two thousand six hundred ಮೊದಲನೇ ಸಪೋರ್ಟು. ಅದು ಬಿಟ್ಟರೆ huge and huge support twenty two thousand five hundred big support ಇದೆ. ಅದನ್ನು ಬ್ರೀಚ್ ಮಾಡಲಿಕ್ಕಾಗಲ್ಲ. ಸೊ ಮೋಸ್ಟ್ ಪ್ರಾಬಬ್ಲಿ ನಾಳೆ ಗ್ಯಾಪ್ ಡೌನ್ ಓಪನಿಂಗ್ ಆದರೆ twenty two thousand six hundred ಅಥವಾ ಫೈವ್ ಫಿಫ್ಟಿಯಲ್ಲಿ ಅಲ್ಲಿವರೆಗೆ ಬಂದು ಅಲ್ಲೊಂದು ಸಪೋರ್ಟ್ ತೊಗೊಂಡು ಮತ್ತೆ ಸ್ಲೋ ಆ್ಯಂಡ್ ಸ್ಟಡಿ ರಿವರ್ಸ್ ಆಗ್ಬೋದು. ಸೊ ನಾಳೆದು ಕ್ಯಾಂಡಲ್ಲು ಮೋಸ್ಟ್ ಪ್ರಾಬಬ್ಲಿ ಯಾವ ಥರ ಫಾರ್ಮ್ ಆಗ್ಬೋದು? ಡೋಜಿ ಆರ್ ಇನ್ವರ್ಟೆಡ್ ಕ್ಯಾಂಡಲ್ ಥರ ಫಾರ್ಮ್ ಆಗ್ಬೋದು. ಸಪೋಸ್ ನಾಳೆ ಮಾರ್ಕೆಟು ಇಲ್ಲೇನಾದರೂ ಓಪನ್ ಆಯಿತು ಅಂದರೆ ಗ್ಯಾಪ್ ಡೌನು, ಇಲ್ಲೊಂದು ಸಪೋರ್ಟ್ ಸಿಗುತ್ತೆ. ಸಪೋರ್ಟ್ ಸಿಕ್ಬಿಟ್ಟು ಮತ್ತು ಸ್ಲೋ ಆ್ಯಂಡ್ ಸ್ಟಡಿ ರಿವರ್ಸ್ ಆಗ್ಬೋದು. ಏಕೆಂದರೆ ಇಂಡಿಯನ್ ಮಾರ್ಕೆಟ್ನಲ್ಲಿ ಯಾವುದೇ ನೆಗೆಟಿವ್ ನ್ಯೂಸ್ ಇಲ್ಲ, ಇನ್ನು inflation ಡೇಟಾನೂ ರಿಲೀಸ್ ಆಗಿಲ್ಲ ಇಂಡಿಯನ್ದು. ಹೀಗಾಗಿ ಅಮೇರಿಕನ್ ಮಾರ್ಕೆಟ್ ಡೌನ್ ಸೈಡ್ ಇರೋದ್ರಿಂದ ಅದರ ಇಂಪ್ಯಾಕ್ಟು ನ್ಯಾಚುರಲಿ ನಾಳೆ ಭಾರತೀಯ ಷೇರು ಮಾರುಕಟ್ಟೆ ಮೇಲೆ ಆಗುತ್ತೆ. ಹೀಗಾಗಿ ಗ್ಯಾಪ್ ಡೌನ್ ಓಪನಿಂಗ್ ಆದರೂ ಸಹ ಸಸ್ಟೇನ್ ಆಗಿ ಮತ್ತೆ ಮೇಲ್ಗಡೆ ಹೋಗ್ಬೋದು. ಮೇಲ್ಗಡೆ ಹೋದರೆ ಏನಾಗುತ್ತೆ? ಟ್ವೆಂಟಿ ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ನಲ್ಲಿ ಬಿಗ್ ರೆಸಿಸ್ಟೆನ್ಸ್ ಇದೆ. ಹೀಗಾಗಿ ಮೇಲ್ಗಡೆ ಕ್ರಾಸ್ ಆಗೋದು ಕಷ್ಟ. ಒಂದು ಡೋಜಿ ಕ್ಯಾಂಡಲ್ ಅಥವಾ ಬುಲ್ಲಿಶ್ ಹ್ಯಾಮರ್ ಕ್ಯಾಂಡಲ್ ಫಾರ್ಮ್ ಆದರೂ ಆಗ್ಬೋದು. ಆ ಥರ ಒಂದು ಫ್ ಕ್ಯಾಂಡಲ್ ಫಾರ್ಮ್ ಆಯ್ತು ಅಂತಂದರೆ, ನಾಳೆದು ಈ ಥರ ಒಂದು ಕ್ಯಾಂಡಲ್ ಫಾರ್ಮ್ ಆತಂದರೆ ಇಲ್ಲೊಂದು ರೆಸಿಸ್ಟೆನ್ಸ್ ಸಿಗುತ್ತೆ. ಸೋಮವಾರ ಮಂಗಳವಾರ ಒಂದು ಹ್ಯೂಜ್ ರ್ಯಾಲಿ ಸಿಗ್ಬೋದು ಅಪ್ಸೈಡ್.
ಇನ್ನು ಇಲ್ಲಿ ಚಾನಲ್ ಇದೆ, ಆ ಚಾನಲ್ ಒಳಗಡೆನೇ ಇದೆ ನೋಡಿ. ಸೊ ಈ ಚಾನಲ್ಲು ಒಂದು ಸಪೋರ್ಟಾಗಿ ಪರಿಗಣನೆಗೆ ಬರುತ್ತೆ. ಸೊ ಗ್ಯಾಪ್ ಡೌನ್ ಓಪನಿಂಗ್ ಆದರೂ ಕೂಡ ಇಲ್ಲಿಂದ ಒಂದು ಮತ್ತೆ ಅಪ್ಸೈಡ್ ರ್ಯಾಲಿ ಸಿಗುತ್ತೆ. ಇನ್ನು ವೀಕ್ಲಿ ಚಾರ್ಟ್ ನೋಡೋಣ ಹೇಗಿದೆ ಅಂತೇಳಿ. ನೋಡಿ, ವೀಕ್ಲಿ ಚಾರ್ಟ್ನಲ್ಲಿ twenty two thousand five hundred big support ಇದೆ ಇಲ್ಲಿ ಕೂಡ. ಹೀಗಾಗಿ ಗ್ಯಾಪ್ ಡೌನ್ ಓಪನಿಂಗ್ ಆದರೂ ಕೂಡ ಟ್ವೆಂಟಿ ಟೂ ತೌಸಂಡ್ ಫೈವ್ ಹಂಡ್ರೆಡ್ನಲ್ಲಿ ಸಪೋರ್ಟ್ ತೊಗೊಂಡು ಮತ್ತೆ ಒಂದು ಡೋಜಿ ಕ್ಯಾಂಡಲ್ ಫಾರ್ಮ್ ಆಗ್ಬೋದು, ಇಲ್ಲ ಒಂದು mild bullish hammer candle form ಆದರೂ ಆಗ್ಬೋದು. ಮತ್ತು ಇವತ್ತು ಸಾಯಂಕಾಲ ಅಮೇರಿಕಾದಲ್ಲಿ ಇನ್ನೊಂದು ಡೇಟಾ ರಿಲೀಸ್ ಆಗೋದಿದೆ, ಯಾವುದಂದರೆ jobless initial jobless claims ಅಂತೇಳಿ. ಜಾಬ್ ಓಪನಿಂಗ್ಸ್ ಎಷ್ಟಿವೆ ಲಾಸ್ಟ್ ಮಂತು, ಇಯರ್ಲಿ ಓಪನಿಂಗ್ಸ್ ಎಷ್ಟಿವೆ, ಅದು ಇಂಪಾರ್ಟೆಂಟ್ ಡೇಟಾ. ಅದು ಸಾಯಂಕಾಲ ನಂತರ ಅಮೇರಿಕನ್ ಮಾರ್ಕೆಟು ಅದನ್ನು ನೋಡಿ ಮೂವ್ ಆಗ್ತವೆ. ಅದು ಒಂದು ಡಾಟಾ ಇಂಪಾರ್ಟೆಂಟ್ ಇದೆ. ಸೊ ನಾಳೆದು ನಿಫ್ಟಿದು ನೋಡೋದಾದರೆ mild gap down gap down opening ಸಿಗ್ಬೋದು, ಮತ್ತು ಸಸ್ಟೇನ್ ಆಗಿ ಅಪ್ಸೈಡ್ ರ್ಯಾಲಿ ಕೊಡ್ಬೋದು. ನೋಡಿ, ಇದು ಬ್ಯಾಂಕ್ ನಿಫ್ಟಿದು ಡೈಲಿ ಚಾರ್ಟು ಏನೇ ಇದೆ, ಈ ಒಂದು ಪ್ಯಾಟ್ರನ್ನು ಹೇಳ್ತಾ ಇದ್ದೆ. ಇದನ್ನೆಲ್ಲ ಬ್ರೇಕ್ ಮಾಡಿಬಿಟ್ಟು ಈ ರೆಸಿಸ್ಟೆನ್ಸ್ ಬ್ರೇಕ್ ಮಾಡಿಬಿಟ್ಟು ಮೇಲ್ಗಡೆ ಕಂಟಿನ್ಯೂ ರ್ಯಾಲಿ ಆಗ್ತಾ ಇದೆ. ಇಲ್ಲಿ ಒಂದು ಹ್ಯೂಜ್ ರೆಸಿಸ್ಟೆನ್ಸ್ ಇದೆ, ಯಾವುದು round figure forty nine thousand ಒಂದು ಬಿಗ್ ರೆಸಿಸ್ಟೆನ್ಸ್ ಇದೆ. ಹ್ಯೂಜ್ ಕಾಲ್ ರೈಟರ್ಸ್ ಇದ್ದಾರೆ ಫಾರ್ಟಿ ನೈನ್ ತೌಸಂಡ್ನಲ್ಲಿ. ಹೀಗಾಗಿ ಬ್ಯಾಂಕ್ ನಿಫ್ಟಿದು ಒಂದು ಕೆಳಗಡೆ ಸಪೋರ್ಟ್ ಎಲ್ಲಿ ಬರುತ್ತೆ, clear cut support forty eight thousand ಬರುತ್ತೆ. ಅದು ಬಿಟ್ಟರೆ forty eight thousand five hundred ಒಂದು ಸಪೋರ್ಟ್ ಬರುತ್ತೆ. ಸೊ ನಾಳೆ ಗ್ಯಾಪ್ ಡೌನ್ ಓಪನಿಂಗ್ ಆದರೂ ಕೂಡ ಫಾರ್ಟಿ ಏಯ್ಟ್ ತೌಸಂಡ್ ಫೈವ್ ಹಂಡ್ರೆಡ್ನಲ್ಲಿ ಒಂದು ಸಪೋರ್ಟ್ ತೊಗೊಂಡ್ಬಿಟ್ಟು ಮತ್ತೆ ರೀಗೇನ್ ಆಗೋ ಚಾನ್ಸಸ್ ಇದೆ ಮಾರ್ಕೆಟ್ನಲ್ಲಿ. ಹೀಗಾಗಿ ಗ್ಯಾಪ್ ಡೌನ್ ಓಪನಿಂಗ್ ಆದರೆ ಇಮಿಡಿಯೇಟು ಪುಟ್ ಬೈ ಮಾಡೋದು ಆ ಥರ ಯಾರೂ ಮಾಡಲಿಕ್ಕೆ ಹೋಗಬೇಡಿ. ಮೊದಲಿನ ಒಂದು ಅರ್ಧ ಗಂಟೆ ವಾಚ್ ಮಾಡಿ ಮಾರ್ಕೆಟನ್ನು, ನಂತರ ಒಂದು ಮೂವ್ಮೆಂಟ್ ಮಾಡಲಿಕ್ಕೆ ಕ್ಲಿಯರ್ ಕಟ್ ವಿಷನ್ ಸಿಗುತ್ತೆ. ನಾಳೆ ಒಂದಿನ ಮತ್ತೆ ಏನಾಗುತ್ತೆ, ಒಂದು ಡೋಜಿ ಕ್ಯಾಂಡಲ್ ಫಾರ್ಮ್ ಆಗ್ಬೋದು ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ. ಅದರ ನಂತರ ಫಾರ್ಟಿ ನೈನ್ ತೌಸಂಡ್ ಬ್ರೀಚ್ ಆಗಿಬಿಟ್ಟು upside rally up to fifty thousand fifty thousand runs in Bank Nifty. ಮುಂದಿನ ವಾರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಐವತ್ತು ಸಾವಿರ ರನ್ಗಳ ಸುರಿಮಳೆ ಬ್ಯಾಂಕ್ ನಿಫ್ಟಿಯಲ್ಲಿ ಆಗುತ್ತೆ. ಬಟ್ ನೆಕ್ಸ್ಟ್ ವೀಕು ಆಗೋ ಎಲ್ಲ ಚಾನ್ಸಸ್ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ವೀಕ್ಲಿ ಚಾರ್ಟ್ ಹೇಗಿದೆ ನೋಡಿ, ವೀಕ್ಲಿ ಚಾರ್ಟು ಇಲ್ಲೊಂದು ಸಪೋರ್ಟ್ ಇದೆ, ಅದೇ forty eight thousand five hundred. ಅಲ್ಲೇ ತುಂಬ ದಿನ ಟೈಮ್ ಸ್ಪೆಂಡ್ ಮಾಡಿತ್ತು. ಅದನ್ನು ಕ್ರಾಸ್ ಆಗಿ ವೀಕ್ಲಿ ಚಾರ್ಟ್ನಲ್ಲಿ ಅದರ ಅಪ್ಸೈಡು ಕ್ಲೋಸ್ ಆಗಿದೆ. ಹೀಗಾಗಿ forty eight thousand five hundred ಅಷ್ಟು ಸರಳವಾಗಿ ಕೆಳಗಡೆ ಬರೋಕ್ಕೆ ಸಾಧ್ಯ ಇಲ್ಲ. ಕೆಳಗಡೆ ಬಂದರೂ ಕೂಡ forty eight thousand five hundred ಒಂದು ಸಪೋರ್ಟ್ ತೊಗೊಂಡು ಮತ್ತೆ ಮೇಲ್ಗಡೆ ಹೋಗೋ ಎಲ್ಲ ಚಾನ್ಸಸ್ ಇದೆ. ಮತ್ತು F I data, D I data, ಹಾಗೆ ಪ್ರೆಸೆಂಟ್ ಈಗ ಅಮೇರಿಕಾದಲ್ಲಿ ಲಾ ನಿನ್ನೆದು ಡೌ ಜೋನ್ಸ್ ಹೇಗೆ ಮೂವ್ ಆಗಿತ್ತು ಅದನ್ನು ನೋಡೋಣ. ಹಾಗೆ ಪ್ರೆಸೆಂಟ್ ಡೌ ಫ್ಯೂಚರ್ಸ್ ಟ್ರೇಡ್ ಆಗ್ತಾ ಇರುತ್ತೆ, ಅದು ಎಷ್ಟು ಪಾಯಿಂಟು ಅಪ್ ಸೈಡ್ ಇದೆ, ಡೌನ್ ಸೈಡ್ ಇದೆ, ಅದನ್ನೆಲ್ಲ ನೋಡೋಣ. ಅದಕ್ಕೂ ಮುಂಚೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹಿಟ್ the like button. ನೋಡಿ, ನಿನ್ನೆ ಡೌ ಜೋನ್ಸು ನಾಲ್ಕುನೂರ ಇಪ್ಪತ್ತೆರಡು ಪಾಯಿಂಟ್ಸ್ ಮೈನಸ್ನಲ್ಲಿ ಟ್ರೇಡ್ ಆಗಿದೆ. ಹಾಗೆ ಇವಾಗ ಪ್ರೆಸೆಂಟ್ ಡೌ ಫ್ಯೂಚರ್ಸ್ ಎಷ್ಟಿದೆ? ಮೈನಸ್ ಸೆವೆಂಟಿ ಏಯ್ಟ್ ಪಾಯಿಂಟ್ಸ್ ಮೈನಸ್ನಲ್ಲಿದೆ. ಡಾಕ್ಸ್ ನೋಡಿ ಹಂಡ್ರೆಡ್ ಟೆನ್ ಪಾಯಿಂಟ್ಸ್ ಮೈನಸ್ನಲ್ಲಿದೆ. S and P five hundred ಇವಾಗ present futures minus fifty points ಮೈನಸ್ನಲ್ಲಿದೆ. ಹೀಗಾಗಿ ನಾಳೆ ಮೋಸ್ಟ್ ಪ್ರಾಬಬ್ಲಿ ಮತ್ತೆ ಗ್ಯಾಪ್ ಡೌನ್ ಓಪನಿಂಗ್ ಸಿಗ್ಬೋದು. ಇವೆಲ್ಲ ಗ್ಲೋಬಲ್ ಮಾರ್ಕೆಟ್ ನೋಡಿದರೆ. ನಿನ್ನೆ ನೋಡಿ ಅಮೇರಿಕಾದಲ್ಲಿ ಒಂದು ಹಣದುಬ್ಬರದ ಒಂದು ರೇಟಿಂಗ್ಸು ಬಂದಿತ್ತು, ಸಿ ಪಿ ಐ ಡೇಟಾ ಅಂತಾರೆ, ಕೋರ್ ಇನ್ಫ್ಲೇಷನ್ ಡೇಟಾ ಇದು. ನೋಡಿ, ಇಯರ್ ಆನ್ ಇಯರ್ ಎಷ್ಟಿದೆ ಇಲ್ಲಿ ಕಾಣುತ್ತೆ ನಿಮಗೆ. ಇಯರ್ ಆನ್ ಇಯರ್ ಎಷ್ಟಿತ್ತು ಪ್ರೀವಿಯಸ್ಸು ತ್ರೀ ಪಾಯಿಂಟ್ ಟೂ, ಮತ್ತು ಎಷ್ಟಿತ್ತು consumed three point four. Estimated estimated ಅಂದರೆ ಅನಲಿಸ್ಟು ಎಸ್ಟಿಮೇಟ್ ಮಾಡಿದ್ದು ತ್ರೀ ಪಾಯಿಂಟ್ ಫೋರ್ ಬರ್ಬೋದಂತ ಎಸ್ಟಿಮೇಟ್ ಮಾಡಿದರು. ಬಟ್ ಆ್ಯಕ್ಚುಯಲ್ ಬಂದಿದ್ದೆಷ್ಟು? Three point five, more than expectation. ಅದಕ್ಕಿಂತ ಜಾಸ್ತಿನೇ ಹಣದುಬ್ಬರ ಇದೆ ಅಮೇರಿಕಾದಲ್ಲಿ ಅಂತ ಅರ್ಥ. ಇಲ್ಲಿ ನೋಡಿ, ಮಂತ್ ಆನ್ ಮಂತ್ ಮಾರ್ಚ್ ತಿಂಗಳಲ್ಲಿ ಮಂತ್ ಆನ್ ಮಂತ್ ಎಷ್ಟಿದೆ? Zero point four, zero point three expectation ಇತ್ತು, ಅದಕ್ಕಿಂತ ಜಾಸ್ತಿ ಬಂದಿದೆ. ಒಂದು ವೇಳೆ ಝೀರೋ ಪಾಯಿಂಟ್ ತ್ರೀ ಬಂದಿದ್ದರೆ ಮಾರ್ಕೆಟ್ಗೆ ಪರವಾಗಿ ಅಂತ ಕನ್ಸಿಡರ್ ಆಗ್ತಾಯಿತ್ತು, ಪ್ರೋ ಮಾರ್ಕೆಟ್ ನ್ಯೂಸ್ ಅಂತ ಕನ್ಸಿಡರ್ ಆಗ್ತಾಯಿತ್ತು. ಆಮೇಲೆ ಮಾರ್ಕೆ ರೇಟ್ ಕಟ್ ಮಾಡಲಿಕ್ಕೂ ಫೆಡ್ನವ್ರಿಗೂ ಅನುಕೂಲ ಆಗ್ತಾಯಿತ್ತು. ಇದು ಹಣದುಬ್ಬರ ಇನ್ನೂ ಜಾಸ್ತಿನೇ ಇದೆ ಅಮೇರಿಕಾದಲ್ಲಿ ಅಂತ ಅರ್ಥ. ನೋಡಿ, month on month core C P I ಅಂತಾರೆ, ಝೀರೋ ಪಾಯಿಂಟ್ ಫೋರ್ ಇದೆ, ಝೀರೋ ಪಾಯಿಂಟ್ ಆ್ಯಕ್ಚುಯಲ್ ಇತ್ತು, but actual zero point four ಬಂದಿದೆ, ಬಟ್ ಎಸ್ಟಿಮೇಟ್ ಮಾಡಿದ್ದು ಝೀರೋ ಪಾಯಿಂಟ್ ತ್ರೀ. ಪ್ರೀವಿಯಸ್ ಎಷ್ಟಿತ್ತು? ಝೀರೋ ಪಾಯಿಂಟ್ ಫೋರ್. ಮೊದಲೆಷ್ಟಿತ್ತು ಅದೇ ಥರ ಬಂದಿದೆ. ಅಂದರೆ ಜಾಸ್ತಿ ಹಣದುಬ್ಬರ ಇದೆ ಮಾರ್ಕೆಯಲ್ಲಿ ಅಮೇರಿಕಾದಲ್ಲಿ. ಹೀಗಾಗಿ ಅಮೇರಿಕನ್ ಮಾರ್ಕೆಟು ನಿನ್ನೆ ಆಲ್ಮೋಸ್ಟ್ ಆಲ್ ಒಂದೂವರೆ ಪರ್ಸೆಂಟೇಜ್ ಫಾಲ್ ಆಗಿವೆ. ಇವತ್ತು ಕೂಡ ಮತ್ತೆ ಅದನ್ನು ಕಂಟಿನ್ಯೂಸ್ ರ್ಯಾಲಿ ಆದರೂ ಆಗ್ಬೋದು. ಡೌನ್ ಸೈಡ್ ಅಲ್ಲೇನಾದರೂ ಡೌನ್ ಸೈಡ್ ಆದರೆ ಭಾರತೀಯ ಮಾರುಕಟ್ಟೆ ನಾಳೆ ಏನಾಗುತ್ತೆ?
Ninety nine percent gap down opening ಸಿಗೋ ಎಲ್ಲ ಸಾಧ್ಯತೆ ಇರುತ್ತೆ. ಗ್ಯಾಪ್ ಡೌನ್ ಓಪನಿಂಗ್ ಸಿಕ್ಕರೂ ಸಹ ಮೋಸ್ಟ್ ಪ್ರಾಬಬ್ಲಿ ಇಂಡಿಯನ್ ಮಾರ್ಕೆಟ್ನಲ್ಲಿ ಸಸ್ಟೈನ್ ಆಗಿ ಮತ್ತು ರಿವರ್ಸ್ ಆಗ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ. ನೋಡಿದ್ದು ಎಫ್ ಐ ಡೇಟಾ ಇದು ಟೆಂತ್ ಏಪ್ರಿಲ್, ಹೌದಾ? ಟೆಂತ್ ಏಪ್ರಿಲ್ನಲ್ಲಿ ಎಷ್ಟು ಬೈ ಮಾಡಿದ್ದಾರೆ ಎಫ್ ಐಸು? ಎರಡು ಸಾವಿರದ ಏಳ್ನೂರ ಎಪ್ಪತ್ತೆಂಟು ಕೋಟಿ ನೆಟ್ ಕ್ಯಾಶ್ ಬೈ ಮಾಡಿದ್ದಾರೆ. ಹತ್ತನೇ ತಾರೀಕು ಮಾರ್ಕೆಟ್ನಲ್ಲಿ ಎರಡು ಸಾವಿರದ ಏಳ್ನೂರ ಎಪ್ಪತ್ತೆಂಟು ಕೋಟಿ ರೂಪಾಯಿ ಎಫ್ ಐಸು ಬೈ ಮಾಡಿದ್ದಾರೆ. ಇದು ಒಂದು ಪರವಾಗಿಲ್ಲ, ಪಾಸಿಟಿವ್ ಅಂತ ಕನ್ಸಿಡರ್ ಮಾಡ್ಬೋದು ಇಂಡಿಯನ್ ಮಾರ್ಕೆಟ್ಗೆ. ಎಫ್ ಐಸ್ ಬೈ ಮಾಡಿದ್ದಾರೆ ಅಂದರೆ ಚೆನ್ನಾಗಿ ಹ್ಯೂಜ್ ಕ್ವಾಂಟಿಟಿ ಬೈ ಮಾಡಿದ್ದಾರೆ. ಇನ್ನು ಡಿ ಐಸ್ ಏನು ಮಾಡಿದ್ದಾರೆ ನೋಡಿ, ಡಿ ಐಸು ಅವರು ಕೂಡ ನೂರ ಅರವತ್ತ್ಮೂರು ಕೋಟಿ ರೂಪಾಯಿದ್ದು ನೆಟ್ ಕ್ಯಾಶ್ ಬೈ ಮಾಡಿದ್ದಾರೆ. F I S D I S ಇಬ್ಬರು ಕೂಡ ಬೈ ಮಾಡಿದ್ದಾರೆ. ನೋಡಿ, ಎಸ್ ಜಿ ಎಕ್ಸ್ ನಿಫ್ಟಿ ಅಥವಾ ಗಿಫ್ಟ್ ನಿಫ್ಟಿ ನೋಡಿ, ಪ್ರೆಸೆಂಟ್ ಇವಾಗ ಮೂರು ಗಂಟೆ ನಲವತ್ತ್ನಾಲ್ಕು ನಿಮಿಷಕ್ಕೆ ಎಷ್ಟು ಇದೆ? ಎರಡು ನೂರ ನಲವತ್ತೈದು ಪಾಯಿಂಟ್ ಮೈನಸ್ನಲ್ಲಿದೆ. Huge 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 minus points. So ಇದು ಅಂತೂ ಕನ್ಫರ್ಮ್ ಆಯಿತು ಒಂದು, ನಾಳೆ ಗ್ಯಾಪ್ ಡೌನ್ ಓಪನಿಂಗ್ ಆಗುತ್ತೆ ಅಂತ. ಯಾಕೆಂದರೆ ಎರಡು ನೂರ ನಲವತ್ತೈದು ಪಾಯಿಂಟು ಮೈನಸ್ನಲ್ಲಿ ಟ್ರೇಡ್ ಆಗ್ತಾಯಿದೆ ಎಸ್ ಜಿ ಎಕ್ಸ್ ನಿಫ್ಟಿ ಅಂದರೆ ಒಂದು ಬಿಗ್ ನೆಗೆಟಿವ್ ಸೆಂಟಿಮೆಂಟ್ ಇದು. ಇಷ್ಟು ಹ್ಯೂಜ್ ಗ್ಯಾಪ್ ಡೌನ್ ಆದರೆ ಮತ್ತೆ ಪುಟ್ ಬೈ ಯಾರೂ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಟ್ವೆಂಟಿ ಟೂ ತೌಸಂಡ್ ತ್ರೀ ಹಂಡ್ರೆಡ್ನಲ್ಲಿ ಟ್ವೆಂಟಿ ಟೂ ತೌಸಂಡ್ ಸೆವೆನ್ ಹಂಡ್ರೆಡ್ನಲ್ಲಿ ಬಿಗ್ ಸಪೋರ್ಟ್ ಇದೆ ಎರಡು ಕಡೆಯೂ. ಹೀಗಾಗಿ ಟ್ವೆಂಟಿ ಟೂ ತೌಸಂಡ್ ಫೈವ್ ಹಂಡ್ರೆಡ್ನಲ್ಲಿ ಸಪೋರ್ಟ್ ಸಿಕ್ಕರೂ ಸಿಗ್ಬೋದು. ಸಪೋರ್ಟ್ ಸಿಕ್ಬಿಟ್ಟು ಬಯರ್ಸ್ ಏನಾದರೂ ಆ್ಯಕ್ಟಿವ್ ಆದರೆ ಅಂದರೆ ಮತ್ತೆ ರಿವರ್ಸಲ್ಲಿ ಬರೋ ಸಾಧ್ಯತೆ ಇರುತ್ತೆ. ಹೀಗಾಗಿ ಮಾರ್ಕೆಟ್ ಓಪನ್ ಆದ ತಕ್ಷಣ ಆ್ಯಕ್ಟಿವ್ ಆಗಿ ಇನ್ವಾಲ್ವ್ ಆಗಬೇಡಿ ಮಾರ್ಕೆಟ್ನಲ್ಲಿ. ಒಂದು ಅರ್ಧ ಗಂಟೆ ವೇಟ್ ಮಾಡಿಬಿಟ್ಟು ನಂತರ ಚಾರ್ಟನ್ನು ಸ್ಟಡಿ ಮಾಡಿಬಿಟ್ಟು ಇನ್ವಾಲ್ವ್ ಆಗೋದು ಬೆಟರ್ ಅಂತ ನನ್ನ ಒಂದು ಅಭಿಪ್ರಾಯ. I hope ನಿಮಗೆ ಒಂದು ಈ ಚಿಕ್ಕ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ the channel ಮತ್ತು ಹಿಟ್ the like button. ಮತ್ತು ಏನಾದರೂ ಕಮೆಂಟ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಕಮೆಂಟನ್ನು ಡ್ರಾಪ್ ಮಾಡಿ. Okay guys, thank you, thank you all.